Chhatrapati Shivaji ಮಹಾರಾಜರು ಭಾರತೀಯ ಇತಿಹಾಸದ ಮಹಾನ್ ಯೋಧರು, ಧರ್ಮರಕ್ಷಕರು ಮತ್ತು ಸ್ವರಾಜ್ಯದ ಸಂಸ್ಥಾಪಕರು. ಅವರು ಫೆಬ್ರವರಿ ಹತ್ತೊಂಬತ್ತು ಸಾವಿರದ ಆರುನೂರ ಮೂವತ್ತು ರಂದು ಶಿವನೇರಿ ಕೋಟೆಯಲ್ಲಿ ಜನಿಸಿದರು. ಅವರ ತಂದೆ ಶಹಾಜಿ ಭೋಸಲೆ ಒಬ್ಬ ಶೂರ ಮರಾಠ ಸರ್ದಾರರಾಗಿದ್ದರು ಮತ್ತು ತಾಯಿ ಜೀಜಾಬಾಯಿ ಧಾರ್ಮಿಕ, ಧೈರ್ಯಶಾಲಿ ಹಾಗೂ ಸಂಸ್ಕಾರವತಿ ಮಹಿಳೆಯಾಗಿದ್ದರು. ಬಾಲ್ಯದಲ್ಲೇ ಜೀಜಾಬಾಯಿ ಶಿವಾಜಿಗೆ ಧರ್ಮ, ನ್ಯಾಯ ಮತ್ತು ದೇಶಭಕ್ತಿಯ ಪಾಠ ಬೋಧಿಸಿದರು. ಶಿವಾಜಿ ಬಾಲ್ಯದಿಂದಲೇ ಸ್ವರಾಜ್ಯದ ಕನಸು ಕಂಡು, ಸ್ವಂತ ಸೈನ್ಯವನ್ನು ರಚಿಸಿದರು. ಅವರು ಗುಯರಿಲ್ಲಾ ಯುದ್ಧ ತಂತ್ರದ ಪಿತಾಮಹರೆಂದು ಪ್ರಸಿದ್ಧರಾದರು. ತೋರಣ ಕೋಟೆ, ಸಿಂಗಢ, ಪ್ರತಾಪಗಢ ಮುಂತಾದ ಕೋಟೆಗಳನ್ನು ಜಯಿಸಿದರು. ಮೊಘಲ್ ಸಾಮ್ರಾಜ್ಯದ ಔರಂಗಜೇಬನ ವಿರುದ್ಧ ಹೋರಾಡಿ, ತಮ್ಮ ಸ್ವತಂತ್ರ ರಾಜ್ಯವನ್ನು ಬಲಪಡಿಸಿದರು. ಒಂದು ಸಾವಿರದ ಆರುನೂರ ಎಪ್ಪತ್ನಾಲ್ಕು ರಲ್ಲಿ ರಾಯಗಢ ಕೋಟೆಯಲ್ಲಿ ಶಿವಾಜಿ ಮಹಾರಾಜರು ಛತ್ರಪತಿ ಬಿರುದಿನಿಂದ ರಾಜ್ಯಾಭಿಷೇಕ ಹೊಂದಿದರು. ಅವರ ಆಡಳಿತದಲ್ಲಿ ಜನರ ಕಲ್ಯಾಣ, ನ್ಯಾಯ, ಧರ್ಮ ಮತ್ತು ಶಿಸ್ತುಗೆ ಹೆಚ್ಚು ಪ್ರಾಮುಖ್ಯತೆ ನೀಡಲಾಯಿತು. ಅವರು ಸೇನೆ, ನೌಕಾಪಡೆ ಮತ್ತು ಕೋಟೆ ವ್ಯವಸ್ಥೆಯನ್ನು ಬಲಪಡಿಸಿದರು. ಕಿರೀಟ ಶಿವಾಜಿ ಮಹಾರಾಜರ ಕುಟುಂಬ. ಪತ್ನಿ: ಶಿವಾಜಿ ಮಹಾರಾಜರಿಗೆ ಹಲವು ಪತ್ನಿಯರಿದ್ದರು. ಅವರ ಮೊದಲ ಪತ್ನಿ ಸಾಯಿ ಬಾಯಿ ನಿಂಬಾಲ್ಕರ್, ಅವರು ಅತ್ಯಂತ ಗೌರವಿಸಲ್ಪಟ್ಟ ರಾಣಿ. ಇತರ ಪತ್ನಿಯರಲ್ಲಿ ಸೋಯರಾಬಾಯಿ, ಪುಟ್ಲಾಬಾಯಿ, ಸಗುನಾಬಾಯಿ, ಕಾಶಿಬಾಯಿ ಮತ್ತು ಲಕ್ಷ್ಮೀಬಾಯಿ ಸೇರಿದಂತೆ ಅನೇಕರಿದ್ದರು. ಎಳೆಮಗು ಮಕ್ಕಳು. ಸಂಭಾಜಿ ಮಹಾರಾಜರು ಶಿವಾಜಿಯ ಹಿರಿಯ ಪುತ್ರರು. ಅವರು ತಂದೆಯಂತೆಯೇ ಶೂರ ಯೋಧರಾಗಿದ್ದು ನಂತರ ಛತ್ರಪತಿಯಾಗಿ ರಾಜ್ಯವಾಳಿದರು. ರಾಜಾರಾಮ ಮಹಾರಾಜರು ಶಿವಾಜಿಯ ಮತ್ತೊಬ್ಬ ಪುತ್ರರು. ಅವರು ಸಂಭಾಜಿ ಮಹಾರಾಜರ ನಂತರ ಸಿಂಹಾಸನಾರೂಢರಾದರು. ಶಿವಾಜಿ ಮಹಾರಾಜರ ಸಂತಾನವು ಮುಂದಿನ ಪೀಳಿಗೆಯಲ್ಲಿಯೂ ಮರಾಠ ಸಾಮ್ರಾಜ್ಯವನ್ನು ಬಲಪಡಿಸಿತು. ಶಿವಾಜಿ ಮಹಾರಾಜರು ಒಂದು ಸಾವಿರದ ಆರುನೂರ ಎಂಬತ್ತು ರಲ್ಲಿ ರಾಯಗಢದಲ್ಲಿ ಸ್ವರ್ಗಸ್ಥರಾದರು. ಅವರ ಶೌರ್ಯ, ಧರ್ಮನಿಷ್ಠೆ ಮತ್ತು ಸ್ವರಾಜ್ಯದ ಆದರ್ಶಗಳು ಇಂದಿಗೂ ಜನರ ಮನಸ್ಸಿನಲ್ಲಿ ಅಕ್ಷಯವಾಗಿವೆ.